ನಕಲಿ ಮಹಾರಾಜರು ಅಂತ ನಮ್ಮ ಮೇಲೆ ಆರೋಪವನ್ನು ಮಾಡಿದಂಥ ಮೈಸೂರಿನ ಮಹಾರಾಜರನ್ನು ಟೀಕಿಸ್ತಾ ಇದ್ದಂಥ ಟೀಕಿಸಿರುವಂಥ ವಕ್ತಾರರಿಗೆ ಅವರಿರೋದ ನಕಲಿ ಕಾಂಗ್ರೆಸ್ ಅಂತ ಗೊತ್ತಿಲ್ಲ. ಅಸಲಿ ಕಾಂಗ್ರೆಸ್ ಇಲ್ಲವೇ ಇಲ್ಲ, ಎಲ್ಲರೂ ಬಿಟ್ಟು ಹೋಗಾಗಿತ್ತು. ಕಾಂಗ್ರೆಸ್ಸಿನ ವಕ್ತಾರರು ಮೈಸೂರನ್ನು, ಮೈಸೂರು ಮಹಾರಾಜರನ್ನು, ಮೈಸೂರು ಮನೆತನವನ್ನು ಅವಹೇಳನ ಮಾಡಿರೋದನ್ನು ಈ ಸಂದರ್ಭದಲ್ಲಿ ನಾನು ಖಂಡಿಸ್ತಾ ಇದ್ದೀನಿ. ಅವ್ರು ಯಾರನ್ನು ನಿರೀಕ್ಷೆ ಮಾಡಿಟ್ಕೊಂಡಿದ್ರು ಆ ನಾಯಕರುಗಳು ಇವತ್ತಿನ ಕಾಂಗ್ರೆಸ್ಸಿನ ಸಮಾವೇಶಕ್ಕೂ ಅವ್ರು ಯಾರೂ ಬಂದಿರಲಿಲ್ಲ. ಒಟ್ಟಾರೆ ಸರ್ಕಾರ ಎಲ್ಲೋ ಒಂದು ಕಡೆ ಇದನ್ನು ಮುಚ್ಕೊಳ್ಳುವಂಥ ಸಂದರ್ಭದಲ್ಲಿ ಬೆಳಗಾಮಲ್ಲಿ ನೂರು ದಿನದ ನೂರನೇ ವರ್ಷದ್ದು ಸಾಧನೆ ಏನೋ ಕಾಂಗ್ರೆಸ್ಸಿನ ಸಮಾವೇಶ ಅಂತ ಮಾಡಿದರು. ಅವತ್ತೇ ಕಾಂಗ್ರೆಸ್ಸಿನ ವಿಸರ್ಜಿಸಬೇಕು ಅಂತ ಹೇಳಿದಂಥ ಏನೋ ಕಾಂಗ್ರೆಸ್ಸಿನ ಅವ್ರು ಯಾರೋ ಕಾಂಗ್ರೆಸ್ಸಿನ ವಕ್ತಾರರು ಹೇಳ್ತಿದ್ರಲ್ಲ, ನಕಲಿ ಮಹಾರಾಜರು ಅಂತ ನಮ್ಮ ಮೇಲೆ ಆರೋಪವನ್ನು ಮಾಡಿದಂಥ ಮೈಸೂರಿನ ಮಹಾರಾಜರನ್ನು ಟೀಕಿಸ್ತಾ ಇದ್ದಂಥ ಟೀಕಿಸಿರುವಂಥ ವಕ್ತಾರರಿಗೆ ಅವರಿರೋದ ನಕಲಿ ಕಾಂಗ್ರೆಸ್ ಅಂತ ಗೊತ್ತಿಲ್ಲ. ಅಸಲಿ ಕಾಂಗ್ರೆಸ್ ಇಲ್ಲವೇ ಇಲ್ಲ, ಎಲ್ಲರೂ ಬಿಟ್ಟು ಹೋಗಾಗಿತ್ತು. ಈಗಿನ ಕಾಂಗ್ರೆಸ್ಸು ಅದು ಆವಾಗಿನ ಕಾಂಗ್ರೆಸ್ ಅಲ್ಲ, ಆಗಿನ ಕಾಂಗ್ರೆಸ್ಸನ್ನು ಏನು ವಿಸರ್ಜಿಸಬೇಕು ಅಂತ ಹೇಳ್ತಾ ಇದ್ದಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯದ ವಕ್ತಾರ ಅಂತ ಹೇಳ್ಕೊಳ್ಳುವಂಥ ಕಾಂಗ್ರೆಸ್ಸಿನ ವಕ್ತಾರರು ಮೈಸೂರನ್ನು, ಮೈಸೂರು ಮಹಾರಾಜರನ್ನು, ಮೈಸೂರು ಮನೆತನವನ್ನು ಅವಹೇಳನ ಮಾಡಿರೋದನ್ನು ಈ ಸಂದರ್ಭದಲ್ಲಿ ನಾನು ಖಂಡಿಸ್ತಾ ಇದ್ದೀನಿ. ಅವರಿಗೆ ಪೂರ್ವಾಪರನೇ ಗೊತ್ತಿಲ್ಲ. ಮೈಸೂರು ಮಹಾರಾಜರು ಅದಕ್ಕೆ ಶಾಪ ಕೊಟ್ಟಿರುವಂಥದ್ದು, ತಲಕಾಡು ಮರಳಾಗಿ ಮಾಲಂಗಿ ಮಡುವಾಗಿ ಮೈಸೂರಿನ ಮಹಾರಾಜರಿಗೆ ಮಕ್ಕಳಾಗದಿರಲಿ ಅಂತ ಶಾಪನೇ ಗೊತ್ತಿಲ್ಲ ಅನ್ನುವಷ್ಟು ಮಟ್ಟ ಮಟ್ಟಕ್ಕೆ ಒಬ್ಬ ವಕ್ತಾರರು ಮಾತನಾಡಿರುವಂಥದ್ದು. ಈ ರೀತಿಯಲ್ಲಿ ಅರ್ಥ ಇಲ್ಲದೆ ಸಂಬಂಧ ಇಲ್ಲದೆ ಮಾತನಾಡುವಂಥ ಕಾಂಗ್ರೆಸ್ಸಿನ ನಕಲಿ ಸಮಾವೇಶವನ್ನು ನಾವು ಈ ಸಂದರ್ಭದಲ್ಲಿ ನೋಡಿದ್ವಿ. ಯಾವ ಸಾಧನೆ ಆಯಿತು ಗೊತ್ತಿಲ್ಲ. ಅವ್ರು ಯಾರನ್ನು ನಿರೀಕ್ಷೆ ಮಾಡಿಟ್ಕೊಂಡಿದ್ರು ಆ ನಾಯಕರುಗಳು ಇವತ್ತಿನ ಕಾಂಗ್ರೆಸ್ಸಿನ ಸಮಾವೇಶಕ್ಕೂ ಅವ್ರು ಯಾರೂ ಬಂದಿರಲಿಲ್ಲ. ಒಟ್ಟಾರೆ ಈ ಮುಂದಿನ ಏನು ಬಡ್ಜೆಟ್ ಸಂದರ್ಭದಲ್ಲಿ, ಮಾರ್ಚಿನ ಸಂದರ್ಭದಲ್ಲಿ ಮೈಸೂರು ಜಿಲ್ಲೆಗೆ ಹಲವಾರು ಕೊಡುಗೆಗಳನ್ನು ಕೊಡಬೇಕು, ಮೈಸೂರು ಜಿಲ್ಲೆಗೆ ಅಭಿವೃದ್ಧಿಗೆ ಹಣಕಾಸಿನ ನೆರವನ್ನು ನೀಡಬೇಕು ಅಂಥೇಳಿ ಈಗಾಗಲೇ ನಾವು ಒತ್ತಾಯವನ್ನು ಮಾಡಿಕೊಂಡಿದ್ದೀವಿ. ಆದರೆ ಅದಕ್ಕೆ ಯಾವ ರೀತಿ ಪೂರಕವಾಗಿ ಕೊಡ್ತಾರೆ ಅನ್ನುವಂಥದ್ದು ಗೊತ್ತಾಗಿಲ್ಲ. ನಾವು ಮೈಸೂರಿನಲ್ಲಿ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜನ್ನು ತೆಗೆದುಕೊಡಿ, ಪ್ರೈವೇಟ್ ಕಾಲೇಜುಗಳಿದೆ, ಒಂದು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜನ್ನು ಓಪನ್ ಮಾಡಿ ಅನ್ನುವಂಥ ಮನವಿಯನ್ನು ಅವತ್ತು ಅಭಿವೃದ್ಧಿ ಸಭೆಯಲ್ಲಿ ಮಾಡಿಕೊಂಡಿದ್ದೀವಿ. ಎರಡನೇದು, ಮಹಿಳೆಯರಿಗಾಗಿ ಪಾಲಿಟೆಕ್ನಿಕ್ ಕಾಲೇಜನ್ನು ತೆಕ್ಕೊಡಿ. ಮೈಸೂರಿನಲ್ಲಿ ತುಂಬ ಜನ ಮಹಿಳೆಯರು ವಿದ್ಯಾರ್ಥಿಗಳು, ಅದರಲ್ಲೂ ವಿಶೇಷವಾಗಿ ಬಾಲಕಿಯರು ಇವತ್ತು ಡಿಪ್ಲೊಮಾ ಕೋರ್ಸ್ಗಳಿಗೆ ಸೇರ್ಕೋತಾ ಇದ್ದಾರೆ. ಸುಮಾರು ಮೈಸೂರಿನಲ್ಲಿ ಆ ಪಾಲಿಟೆಕ್ನಿಕ್ ಕಾಲೇಜಲ್ಲಿ ಎರಡು ಸಾವಿರ ವಿದ್ಯಾರ್ಥಿನಿಯರು ಈಗಾಗಲೇ ಅಡ್ಮಿಷನ್ಸ್ ಆಗಿದೆ. ಹಾಗಾಗಿ ಒಂದು ದೊಡ್ಡ ಜಾಗ ಬೇಕು. ಈಗಾಗಲೇ I T I ಕಾಲೇಜಿಗೆ ಹತ್ತು ಎಕರೆ ಜಾಗವನ್ನು ರಿಸರ್ವ್ ಮಾಡಿತ್ತು ಭಾಳ ಹಿಂದೆಯೇ. ಅದೇ ಜಾಗದಲ್ಲಿ ಬೇಕಾದ್ರೆ I T I ಡಿಪ್ಲೊಮೊನೂ ಮಾಡಿ ಇಂಜಿನಿಯರಿಂಗ್ ಕಾಲೇಜನ್ನು ಓಪನ್ ಮಾಡಿಕೊಡ್ಬೇಕು ಅನ್ನೋಂಥ ಮನವಿಯನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮಾಡಿದ್ದೀವಿ ಬಂಧುಗಳೇ. ಇದ್ರ ಮಧ್ಯೆ ಒಂದೇ ಒಂದು ಸಂತೋಷದ ಸಂಗತಿ ಅವತ್ತು ಗೊತ್ತಾಗಿದ್ದು ಅಂದರೆ, ಮೈಸೂರಿನ ಜಿಲ್ಲೆಯ ಒಟ್ಟಾರೆ ನಾಲ್ಕು ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಮೈಸೂರಿನ ಯಾವ್ದಾದ್ರು ರಸ್ತೆಗಳನ್ನು ವೈಟ್ ಟ್ಯಾಪಿಂಗ್ ಮಾಡುವಂಥದ್ದಕ್ಕೆ ಕ್ಯಾಬಿನೆಟ್ ನಿರ್ಣಯ ಆಗಿದೆ. ಅದು ಮಲೆ ಮಹದೇಶ್ವರನ ಬೆಟ್ಟದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಆದಾಗ ಆಗುತ್ತೆ ಅನ್ನುವಂಥ ಸಂಗತಿ ನಮಗೆ ಆ ಸಂದರ್ಭದಲ್ಲಿ ಗೊತ್ತಾಗಿದ್ದಂಥದ್ದು. ಅಂದರೆ ಈ ರೀತಿ ಅನುದಾನವನ್ನು ಕೊಡದೆ, ಯಾವುದಕ್ಕೂ ಅನುದಾನವನ್ನು ಮೀಸಲಿಡದೆ, ಎಲ್ಲಿಂದ ಸೋರ್ಸಸ್ ಬರ್ತಾ ಇದೆ ಅಂತ ಗೊತ್ತಿಲ್ಲದೆ, ಗ್ಯಾರಂಟಿ ಯೋಜನೆಗಳಿಗೆ ಮೂರು ನಾಲ್ಕು ಐದು ಆರು ತಿಂಗಳುಗಳನ್ನು ಏನು ತಡೆ ಹಿಡಿದು ಕೊಡ್ತಾ ಇರುವಂಥ ಈ ಸರ್ಕಾರ ದಿವಾಳಿಯತ್ತ ಸಾಗ್ತಾ ಇದೆಯೇನೋ ಅನ್ನುವಂಥ ಅನುಮಾನವು ನಮ್ಮೆಲ್ರಿಗೂ ವ್ಯಕ್ತ ಆಗ್ತಾ ಇದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಕರ್ನಾಟಕ ರಾಜ್ಯದಲ್ಲಿ ಗೃಹ ಇಲಾಖೆ ಮಲಗಿದೆ. ಈ ಸಂದರ್ಭದಲ್ಲಿ ಪೊಲೀಸರ್ಸ್ಗೆ ನಿರ್ದಾಕ್ಷಿಣ್ಯವಾದ ಕ್ರಮವನ್ನು ತೆಗೆದುಕೊಳ್ಬೇಕು ಅನ್ನುವಂಥ ಏನು ಪೂರ್ತ ಸ್ವಾತಂತ್ರ್ಯವನ್ನು ಕೊಟ್ಟಾಗ ಮಾತ್ರ. ಈಗಾಗಲೇ ಅಧಿಕಾರಿಗಳು ಈ ಸರ್ಕಾರದ ಮೇಲೆ ಯಾವುದೇ ರೀತಿಯಲ್ಲೂ ಅಧಿಕಾರಿಗಳು ಈ ಸರ್ಕಾರವನ್ನು ಏನು ನಂಬುವ ಸ್ಥಿತಿಯಲ್ಲಿಲ್ಲ, ಅಥವಾ ಅಧಿಕಾರಿಗಳಿಗೆ ಭಯ ಅನ್ನೋದು ಈ ಸರ್ಕಾರದಲ್ಲಿ ಬಂದಿಲ್ಲ. ಅನೇಕ ಪ್ರಕರಣಗಳು ನಮ್ಮ ಕಣ್ಮುಂದೆ ಇದೆ. ಈ ಸಂದರ್ಭದಲ್ಲಿ ಸರ್ಕಾರ ಪೊಲೀಸ್ ಇಲಾಖೆಯನ್ನಾದರೂ ರಾಜಕಾರಣದಿಂದ ಮುಕ್ತಗೊಳಿಸಬೇಕು. ಏನು ಹಿಂದೆ ಆಗ್ತಾ ಇದ್ರಲ್ಲ ಆ ರೀತಿಯಲ್ಲಿ ಏನು ಪೊಲೀಸ್ ಬೋರ್ಡಿನಿಂದ ವರ್ಗಾವಣೆ ಆದಾಗ ಮಾತ್ರ ಒಂದು ಒಳ್ಳೆಯ ರೀತಿಯ ಆಫೀಸರ್ಸು ಆಯಾ ಸ್ಟೇಷನ್ ಲಿಮಿಟ್ಟಿಗೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದರೆ ಇದರಲ್ಲಿ ವ್ಯಾಪಕವಾದಂಥ ಭ್ರಷ್ಟಾಚಾರದ ಕಾರಣಕ್ಕೆ ಬರುವ ಆಫೀಸರ್ಗೆ ಭಯ ಇಲ್ಲ, ಮತ್ತು ಅವನು ಬರುವ ಆಫೀಸರ್ಸು ಅವನದೇ ಆದಂಥ ರೀತಿಯಲ್ಲಿ ಕಾರ್ಯಕ್ಕೆ ಇಳೀತಾನೆ ಅನ್ನುವಂಥ ಸಂಗತಿಯನ್ನು ತಮ್ಮ ಮುಂದೆ ಹೇಳ್ತಾ ಮಿಕ್ಕ ವಿಷಯವನ್ನು ನಮ್ಮ ರಾಜ್ಯದ ವಕ್ತಾರರಾದಂಥ ಮಹೇಶ್ ಮತ್ತು ನಾಗೇಂದ್ರ ಅವರು ಮುಂದುವರಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ.